ನಮಸ್ಕಾರ ಶ್ರೀಯುತ ರಾಮಚಂದ್ರ ಕುಲಕರ್ಣಿ ಸರ್, ನಿಮಗೆ ಕಲಾಚಾವಡಿಯು ಹಮ್ಮಿಕೊಂಡಿರುವ ವಿಶೇಷ ಪುರುಷರ ಸಂದರ್ಶನಕ್ಕೆ ನೀವು ಆಯ್ಕೆಯಾಗಿರುವುದಕ್ಕೆ ನಿಮಗೆ ಅಭಿನಂದನೆಗಳು ಸರ್, ಹಾಗೂ ಕಲಾಚಾವಡಿಗೆ ಸುಸ್ವಾಗತ ಸರ್.
ನಮಸ್ಕಾರ ಶ್ರೀಮತಿ ಸುಧಾ ಗಡಿಯಾರವರೇ. ಇಂದು ಅಂತಾರಾಷ್ಟ್ರೀಯ ಪುರುಷ ದಿನದ ದಿನಾಚರಣೆಯ ಪ್ರಯುಕ್ತ ನಮ್ಮ ಕಲಾ ಚಾವಡಿಯಲ್ಲಿ ನಡೆಯುತ್ತಿರುವ ವಿಶೇಷ ಕಾರ್ಯಕ್ರಮ ಸಂದರ್ಶನಕ್ಕೆ ನನ್ನನ್ನು ಆಯ್ಕೆ ಮಾಡಿದ್ದೀರಾ. ಅದಕ್ಕಾಗಿ ತಮಗೂ ಚಾವಡಿಯ ಸ್ಥಾಪಕಿಯಾದ ಶ್ರೀಮತಿ ಚಂದ್ರಿಕಾ ಬದ್ರಿನಾಥ್ ಅವರಿಗೂ ಹಾಗೂ ಎಲ್ಲ ಆಡಳಿತ ಮಂಡಳಿಗೂ ಹಾಗೂ ಸಹ ಸದಸ್ಯರಿಗೂ ನನ್ನ ಅನಂತ ಅಭಿನಂದನೆಗಳು, ಧನ್ಯವಾದಗಳು.
ಸ್ವಂತ ಉದ್ದಿಮೆಯನ್ನು ಹೊಂದಿರುವ ತಾವು ಸತತವಾಗಿ ಸಂಗೀತದಲ್ಲಿ ತೊಡಗಿಸಿಕೊಂಡಿದ್ದೀರಾ. ನಿಮ್ಮ ಈ ಆಸಕ್ತಿಯನ್ನು ಕಂಡು ನಿಮ್ಮ ಸಂಗೀತದ ಪಯಣವನ್ನು ತಿಳಿಸಿ ತಿಳಿದುಕೊಳ್ಳುವ ಆಸೆ ಸರ್ ನಮಗೆಲ್ಲರಿಗೂ. ಹಾಗೆ ನಿಮ್ಮ ಮನೆಯವರ ಬಗ್ಗೆ ಹಾಗೂ ನಿಮ್ಮ ಸಂಗೀತದ ಪಯಣವನ್ನು ನಮ್ಮೊಂದಿಗೆ ಸಂಕ್ಷಿಪ್ತವಾಗಿ ಹಂಚಿಕೊಳ್ಳಕ್ಕೆ ಬಯಸ್ತೀರಾ ಸರ್?
ನನ್ನ ಪರಿಚಯ ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಹೇರೂರು ಎಂಬ ಪುಟ್ಟ ಗ್ರಾಮದಲ್ಲಿ ನಾನು ಹುಟ್ಟಿ ಅಲ್ಲಿ ಹತ್ತನೇ ತರಗತಿ ತರಗತಿಯವರೆಗೆ ವಿದ್ಯಾಭ್ಯಾಸ ಮುಗಿಸಿ ನಂತರ ಭದ್ರಾವತಿ ಕಾಲೇಜಲ್ಲಿ ಡಿಪ್ಲೊಮಾ ಇನ್ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಮಾಡ್ಕೊಂಡು ಬಂದೆ. ಮಾಡ್ಕೊಂಡು ಬಂದು ನಾ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ಬೆಂಗಳೂರಲ್ಲಿ ವಾಸ ಮಾಡಿದ್ದೀನಿ. ಬೆಂಗಳೂರಿನ ಗಾಯತ್ರಿ ನಗರದಲ್ಲಿ ವಾಸ ಮಾಡಿದ್ದೀನಿ. ನಾನು ಸ್ವಯಂ ಉದ್ಯೋಗ ಮಾಡುತ್ತಿದ್ದೇನೆ. ಇನ್ನು ನನ್ನ ಪತ್ನಿ ರಶ್ಮಿ ಅವರು ಹೌಸ್ ವೈಫು. ಅವರು ಸಂಗೀತ ಎಲ್ಲ ಹಾಡ್ತಾರೆ, ದಾಸರ ಪದ, ಜಾನಪದ, ಭಾವಗೀತೆ ಹಾಡ್ತಾರೆ. ಇನ್ನು ಯಾವುದು ಕಲಾಚಾವಡಿಯಲ್ಲಿ ಹಾಡಿಲ್ಲ. ನನ್ನ ಹಾಡಿಗೆ ಸಹಕಾರ ಕೊಡ್ತಾರೆ. ನನ್ನ ಮಕ್ಕಳು ಕೃಷ್ಣ ಮತ್ತು ಸಂದೀಪ್ ಇಬ್ಬರು ಸಾಫ್ಟ್ವೇರ್ ಇಂಜಿನಿಯರ್ಗಳು. ಮಗಳು ಸಹನಾ, ಅವಳು ಬಿ ಬಿ ಎ ಮಾಡಿ ಎಮ್ ಎನ್ ಸಿಲಿ ವರ್ಕ್ ಮಾಡ್ತಾಯಿದ್ದಾಳೆ. ಇನ್ನು ನನ್ನ ಸಂಗೀತ ಆರಂಭ ಆಗಿದ್ದು ನಮ್ಮ ತಾಯಿಯವರು ಹಾಡ್ತಿದ್ದ ಸಾಂಪ್ರದಾಯಿಕ ಹಾಡುಗಳು, ಮದುವೆ ಮನೆಯಲ್ಲಿ ಹಾಡ್ತಿದ್ದು, ಅದರೆಲ್ಲ ಪ್ರಭಾವ ನನ್ನ ಮೇಲೆ ಸ್ವಲ್ಪ ಬೀರಿ ನಾನು ಹಾಡೋದಕ್ಕೆಲ್ಲ ಕಲಿತೆ ಅಂತ ಹೇಳ್ಬೋದು. ಅದರ ಜೊತೆಗೆ ನಮಗೆ ಊರಲ್ಲಿ ನಡೀತಿದ್ದ ದೇವಸ್ಥಾನದಲ್ಲಿ ನಡೆಯುವ ಭಜನೆ ಕಾರ್ಯಕ್ರಮ ಹಾಗೂ ನಮ್ಮ ಉತ್ತರ ಕರ್ನಾಟಕದ ಕಡೆಗೆ ಗುರುರಾಜ್ ಹೊಸಕೋಟೆ ಅವ್ರದ್ದು ಪ್ರಭಾವ ಸಾಕಷ್ಟು ಇರುತ್ತೆ. ಅವರ ಹಾಡುಗಳನ್ನು ಕೇಳಿ ನಾನು ಸಾಕಷ್ಟು ಜಾನಪದ ಹಾಡ್ತಿದ್ದೆ, ಭಾವಗೀತೆ ಹಾಡ್ತಿದ್ದೆ. ಮತ್ತು ಶಾಲೆ ಕಾಲೇಜುಗಳಲ್ಲಿ ಜಾನಪದ ಭಾವಗೀತೆಯಲ್ಲಿ ಭಾಗವಹಿಸಿ ಸಾಕಷ್ಟು ಪ್ರಶಸ್ತಿಗಳನ್ನು ತೆಗೆದುಕೊಂಡಿದ್ದೀನಿ. ಆದರೆ ಎಂದೂ ದಾಸರ ಪದ ಮತ್ತು ದೇವ್ರ ನಾಮ ಹಾಡ್ತಿದ್ದು ಕಡಿಮೆ. ಸತ್ಯನಾರಾಯಣ ಪೂಜೆಯಲ್ಲಿ ಕಾಪಾಡೋ ಶ್ರೀ ಸತ್ಯನಾರಾಯಣ ಹಾಡೋದೊಂದು ಮಾಮೂಲಿ ವಾಡಿಕೆ ಇತ್ತು. ಅಲ್ಲಿಂದ ಮುಂದಿನ ಪಯಣ ಎಲ್ಲ ಆರಂಭ ಆಗಿದ್ದು ಈ ಕಲಾಚಾವಡಿಗೆ ಬಂದ ಮೇಲೆ. ಕಲಾಚಾವಡಿಲಿ ಎಲ್ಲ ನಾವು ಹಾಡೋದನ್ನು ಸಾಕಷ್ಟು ಅಭ್ಯಾಸ ಮಾಡಿ ಮುಂದುವರಿಸಿದೆ. ಇದಿಷ್ಟು ನನ್ನ ಕಿರುಪರಿಚಯ.
ನಿಜ ಸರ್, ನಿಮ್ಮ ಹಳ್ಳಿಯ ಆ ಸೊಗಡನ್ನು ನಾವು ನಿಮ್ಮ ಗಾಯನದಲ್ಲಿ ಸದಾ ಕೇಳುತ್ತಾ ಸವಿಯುತ್ತಿದ್ದೆವು. ಹಾಗೂ ನೀವು ಹಾಡಿಗೂ ಎಲ್ಲ ಹಾಡಿಗೂ ತುಂಬಾ ಮನಸ್ಫೂರ್ತಿಯಾಗಿ ಹಾಡುತ್ತಾ ಇರುವ ಆ ಒಂದು ದೃಶ್ಯಗಳು ಹಾಗೂ ಇನ್ನೊಂದು ವಿಶೇಷ ಸಂಗತಿ ಅಂದರೆ ನೀವು ಎಲ್ಲರ ಹಾಡುಗಳನ್ನು ಕೇಳಿ ಅವರಿಗೆ ಮೆಚ್ಚುಗೆಯನ್ನು ಪಡಿಸ್ತಾ ಇದ್ರಿ. ಹಾಗೂ ನೀವು ಎಲ್ಲ ಚಾವಡಿಯಲ್ಲೂ ಭಾಗವಹಿಸ್ತಾ ಇರೋದು ಇದೆಲ್ಲನೂ ನಮಗೆ ಖುಷಿ ಕೊಟ್ಟಿದೆ ಸರ್. ನಿಮ್ಮ ಸತತ ಪ್ರೋತ್ಸಾಹ ಹಾಗೂ ಕಲಾಚಾವಡಿಯ ಮೇಲಿನ ಅಭಿಮಾನ ದಿಂದ ನೀವು ಪುರುಷರ ದಿನಾಚರಣೆಯ ಅಂಗವಾಗಿ ವಿಶೇಷವಾಗಿ ಆಯ್ಕೆಯಾಗಿರೋದು ಸರ್. ಇದು ನಮಗೆ ತುಂಬ ಖುಷಿ ಕೊಟ್ಟಿದೆ ಸರ್.
ನಾವು ಬೆಳೆದು ಬಂದ ವಾತಾವರಣ ಖಂಡಿತವಾಗಿ ನಮ್ಮ ಮೇಲೆ ಸಾಕಷ್ಟು ಅದರ ಪರಿಣಾಮ ಬೀರುತ್ತೆ. ನಾನು ಪೂರ್ತಿಯಾಗಿ ಹಳ್ಳಿ ಸೊಗಡಲ್ಲೇ ನನ್ನ ಬಾಲ್ಯಾವಸ್ಥೆಯನ್ನು ಕಳೆದಿದ್ದರಿಂದ ನನ್ನ ಮೇಲೆ ಅದರ ಪರಿಣಾಮ ಸಾಕಷ್ಟಿದೆ. ಇನ್ನು ಚಾವಡಿ ಬಗ್ಗೆ ಹೇಳಬೇಕು ಅಂದರೆ, ನಾನು ಇಲ್ಲಿ ಯಾವುದೇ ಹಿಂದಿನ ಅನುಭವ ಇಲ್ಲದೆ, ಹಾಡುಗಾರಿಕೆ ಗೊತ್ತಿಲ್ಲದೆ, ಸಂಗೀತದ ಅರಿ ಅರಿವಿಲ್ಲದೇ ಹಾಡೋಕ್ಕೆ ಪ್ರಾರಂಭ ಮಾಡಿದೆ. ಸಾಕಷ್ಟು ಜನ ನನಗೂ ಬೆನ್ನು ತಟ್ತಾ ಬಂದರು. ಅವರೆಲ್ಲ ಬೆನ್ನು ತಟ್ಟೋದ್ರಿಂದಾನೇ ನಾನು ಓ ಪರವಾಗಿಲ್ಲ, ನಾನು ಹಾಡ್ಬೋದು, ನಮಗೂ ಕೆಲವರು ಕೇಳೋರಿದ್ದಾರೆ. ಯಾಕೆಂದರೆ ನಮ್ಮನ್ನು ಯಾರು ಅಪ್ರಿಷಿಯೇಟ್ ಮಾಡಿದಾಗ ಅಷ್ಟೇ ನಮಗೂ ನಮ್ಮ ಬೆಲೆ ಗೊತ್ತಾಗುತ್ತೆ. ಹಾಗಾಗಿ ನಾನು ಹಾಡ್ತಾ ಹಾಡ್ತಾ ಬೆಳೀತಾ ಬಂದೆ. ಅದೇ ರೀತಿಯಾಗಿ ನಾನು ಯಾರೇ ಹಾಡಿದರೂ ಒಂದು ನಾಲ್ಕು ಲೈನಾದರೂ ನಾನು ಅದನ್ನು ಪೂರ್ತಿಯಾಗಿ ಕೇಳಿ, ಮತ್ತೊಂದು ಸರ್ತಿ ಕೇಳೋಕೆ ಆಸೆ ಆದರೆ ಮತ್ತೊಂದು ಸರ್ತಿ ಕೇಳಿ, ಅದಕ್ಕೆ ಪ್ರತಿಯೊಬ್ಬರಿಗೂ ಲೈಕ್ ಕೊಡ್ತೀನಿ, ಪ್ರತಿಕ್ರಿಯೆ ಕೊಡ್ತೀನಿ. ಅವರು ಬೆಳಿಬೇಕೆಲ್ಲರೂ ಅನ್ನೋದು. ಸೊ ಒಟ್ಟಾಗಿ ಏನಂದರೆ, ಚಾವಡಿ ಇಷ್ಟು ಸುಂದರವಾಗಿ ಬೆಳೀತಾ ಇದೆ, ಇದಕ್ಕೆ ನಾವು ನಮ್ಮ ಕೈಲಾದ ಸಹಕಾರ ಮಾಡೋಣ.
ಸೊ ಆ ರೀತಿ ಮಾಡಿಕೊಂಡು ಹೋದರೆ ಬೆಳೆಯುತ್ತೆ. ಸೊ ಈಗ ಇರೋ ಹತ್ತು ಸಾವಿರ ಹನ್ನೆರಡು ಸಾವಿರ ಸದಸ್ಯರು ಸಂಖ್ಯೆ ಇನ್ನೂ ಬೆಳೆದು ಹೆಮ್ಮರವಾಗಿ ಬೆಳೆದ್ರೆ ನಮಗೆ ಒಂದು ಖುಷಿಯಾಗುತ್ತೆ. ಯಾಕಂದರೆ ಆರಂಭಕ್ಕೆ ಹಂತದಲ್ಲಿ ನಾವು ಚಾವಡಿಲಿದ್ದೀವಿ. ಸೊ ಇದೇ ರೀತಿ ಮುಂದುವರ್ಸ್ಕೊಂಡು ಹೋದರೆ ಚೆನ್ನಾಗಿರುತ್ತೆ ಅನ್ನೋ ಇದು. ಆಮೇಲೆ ನನಗೆ ತುಂಬ ಇಷ್ಟವಾಗೋದು ಅಂದರೆ, ನನಗೆ ಸುಮಾರು ಜನರೆಲ್ಲ ಕನ್ನಡದಲ್ಲಿ ಇಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ. ನನಗೂ ಕನ್ನಡದಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸೋದು ಅಂದರೆ ಭಾಳ ಖುಷಿಯಾಗುತ್ತೆ. ನೀವು ಕೂಡ ಕನ್ನಡದಲ್ಲೇ ಎಲ್ಲರಿಗೂ ಅಭಿಪ್ರಾಯ ಕೊಡ್ತೀರಾ, ಇದು ತುಂಬ ವಿಶೇಷತೆ, ನನಗೆ ತುಂಬ ಖುಷಿ ಕೊಡೋ ವಿಷಯ.
ಇದು ನೀವು Kalaa Chaavadi ಮೇಲೆ ಇಟ್ಟಿರುವ ಅಭಿಮಾನ ಸರ್. ನಿಜಕ್ಕೂ Kalaa Chaavadiಯು ಇಷ್ಟು ಹೆಮ್ಮರವಾಗಿ ಬೆಳೆಯೋದಕ್ಕೆ ನಿಮ್ಮಂತಹ ಸಹಸ್ರ ಕಲಾಭಿಮಾನಿಗಳು Kalaa Chaavadiಯ ಮೇಲೆ ಪ್ರೀತಿಯನ್ನು ಇಟ್ಕೊಂಡು ಸದಾ ಪ್ರೋತ್ಸಾಹ ಕೊಡ್ತಾ ಬಂದಿರೋದಕ್ಕೆ ಹೀಗೆ Kalaa Chaavadi ಹೆಮ್ಮರವಾಗಿ ಬೆಳೆದು ನಿಂತಿದೆ. ಇದಕ್ಕೆಲ್ಲದಕ್ಕೂ ನೀವುಗಳು ಕಾರಣ ಅಂತ ಹೇಳಕ್ಕೆ ತುಂಬ ಖುಷಿ ಆಗುತ್ತೆ ಸರ್. ಖಂಡಿತ ಚಂದ್ರಿಕಾ ಬದ್ರಿನಾಥ್ ಮೇಡಮ್ ಅವರು ಪಟ್ಟ ಶ್ರಮ ಇಂದಿಗೆ ತನ್ನ ಯಶಸ್ಸನ್ನು ಶಿಖರದೋನ್ನತಕ್ಕೆ ಬೆಳೀತಾ ಇರೋದು ನೋಡಿ ನಮಗೆಲ್ಲರಿಗೂ ಖುಷಿ ಆಗ್ತಾ ಇದೆ. ತುಂಬ ಧನ್ಯವಾದಗಳು ಸರ್. Kalaa Chaavadi ನಿಮ್ಮ ಅನಿಸಿಕೆಯಲ್ಲಿ ಹೇಗೆ ಹಾಗೂ ಏನು ಅಂತ ಹೇಳಕ್ಕೆ ಬಯಸ್ತೀರಾ ಸರ್? Kalaa Chaavadi ಅಂತ ನಿಮ್ಮ ಎರಡು ಮಾತುಗಳಲ್ಲಿ Kalaa Chaavadi ಅಂದರೆ ಏನು ಅಂತ.
ಚಾವಡಿ ಬಗ್ಗೆ ಹೇಳೋದಾದರೆ, ಚಾವಡಿ ಒಂದು ಕಲಾ ಆಗರ ಅಂತ ಹೇಳ್ಬೋದು. ಎಲ್ಲ ರೀತಿಯ ಕಲೆಗಳಿಗೆ ಇಲ್ಲಿ ಪ್ರೋತ್ಸಾಹ ಸಿಗುತ್ತದೆ. ಇಲ್ಲಿ ಕಲಿತವರು ಕಲಿದೇ ಇರೋರು ಯಾರಿಗೂ ಯಾವುದೇ ಒಂದು ಭೇದ ಭಾವ ಮಾಡೋದಿಲ್ಲ. ಹಾಗಾಗಿ ಇಲ್ಲಿ ಬೆಳೆಯೋದಕ್ಕೆ ಸಾಕಷ್ಟು ಅವಕಾಶ ಇರುತ್ತೆ. ನಾವು ಎಷ್ಟೋ ಬಾರಿ ಬೇರೆಯವ್ರ ಹಾಡು ಕೇಳಿದಾಗ ಈ ಹಾಡು ನಾನಿನ್ನೂ ಚೆನ್ನಾಗಿ ಹಾಡ್ಬೋದಾ ಅಂದ್ಕೊಂಡು ನಾವು ಎಷ್ಟೋ ಹಾಡುಗಳನ್ನು ಪ್ರಯತ್ನ ಮಾಡಿದ್ದೀನಿ, ಹಾಡಿದ್ದೀನಿ. ನಂತರ ನಾವು ನಾನು ಮೊದಲೇ ಹೇಳಿದೆ, ನನಗೆ ಯಾವುದೇ ಸಂಗೀತ ಸ ರಿ ಗ ಪ ಯಾವುದದು ನನಗೆ ಕಲ್ತಿಲ್ಲ. ನಾನು ಆರಂಭದ ಹಂತದಲ್ಲಿ ನಮ್ಮ ಯಾವುದೋ ಕಾರ್ಯಕ್ರಮಗಳಲ್ಲಿ ಅಥವಾ ಮದುವೆ ಮುಂಜಿಗಳಲ್ಲಿ ಹಾಡ್ತಿದ್ದು ಬಿಟ್ಟರೆ, ನಮ್ಮ ನಮ್ಮ ಕುಟುಂಬಗಳಲ್ಲಿ ತಮಾಷೆಗೆ ಹಾಡ್ತಿದ್ದ ಹಾಡುಗಳು ಜಾಸ್ತಿ, ಆ ಟೈಮ್ ಪಾಸ್ ಹಾಡ್ತಿದ್ದು. ಆದರೆ ಯಾವುದೇ ದೇವ್ರ ನಾಮ ದಾಸರ ಪದಗಳನ್ನು ಕಲ್ತಿದ್ದೆಲ್ಲ ಇಲ್ಲಿ ಚಾವಡಿಗೆ ಬಂದ ಮೇಲೆ ಕಲ್ತಿದ್ದು. ಅದರಲ್ಲೂ ಈ ದಾಸ ಹರಿದಾಸ ಮಹೋತ್ಸವ ಆರಂಭ ಆದಮೇಲೆ ನಾವು ಪ್ರತಿಯೊಂದನ್ನು ಹೆಕ್ಕಿ ಹೆಕ್ಕಿ ತೆಗೆದು ಕಲ್ತಂಗಾಯಿತು. ಆಮೇಲೆ ನನಗೆ ಮೊದಲು ಗೊತ್ತಿದ್ದಿದ್ದು ಪುರಂದರದಾಸರು, ಕನಕದಾಸರು, ಸ್ವಲ್ಪ ಮಟ್ಟಿಗೆ ಜಗನ್ನಾಥ ದಾಸರು. ಆದರೆ ಇಲ್ಲಿ ಬಂದ ಮೇಲೆ ಸಾಕಷ್ಟು ತಿಳ್ಕೊಂಡು, ದಾಸರುಗಳ ಬಗ್ಗೆ ತಿಳ್ಕೊಂಡು, ಆಮೇಲೆ ಇಲ್ಲಿ ನಾವು ಸಮಯ ಸಿಕ್ಕಾಗೆಲ್ಲ ಧಾರ್ಮಿಕ ಚಿಂತನೆ ಮಾಡೋದನ್ನು ಕಲಿಸ್ತಾ ಇದೆ. ಇದು ನಮಗೆ ಕಲಾಚಾವಡಿಯಿಂದ ದೊರೆತ ಒಂದು ದೊಡ್ಡ ಬಹುಮಾನ ಅಂತ ಹೇಳ್ಬೋದು. ಯಾವುದೋ ಬೇರೆ ಏನೋ ನೋಡಿಕೊಂಡು ಟೈಮ್ ವ್ಯರ್ಥ ಮಾಡೋ ಅವಶ್ಯಕತೆ ಇಲ್ಲ, ಆ ಥರ ಆಗಿದೆ ಇಲ್ಲಿ. ಇನ್ನು ನನಗೆ ಶ್ರೀಪಾದರಾಜರ ಮಾಲಿಕೆಯಲ್ಲಿ ಉತ್ತಮ ಗಾಯಕ ಪ್ರಶಸ್ತಿ ಬಂತು. ಅದು ನನ್ನ ಬಹಳ ನೆನಪಿನಲ್ಲಿರುವಂಥ ಸಂಗತಿ. ಮತ್ತು ನಾನು ಒಂದು ತಿಂಗಳು ಹರಿದಾಸ ಮಹೋತ್ಸವದಲ್ಲಿ ಅಕ್ಟೋಬರಲ್ಲಿ ಪಾಲ್ಗೊಳ್ಳಲಿಕ್ಕಾಗಲಿಲ್ಲ. ಇನ್ನೊಂದೆರಡು ವಿಷಯಗಳನ್ನ ಇಲ್ಲಿ ಹೇಳ್ಕೊಳ್ಳೇಬೇಕು, ಯಾಕಂದರೆ ಇದು ಬಹಳ ಖುಷಿಯಾಗುವಂಥ ವಿಷಯ ನನಗೆ ವೈಯಕ್ತಿಕವಾಗಿ. ನಾನು ನನಗೆ ಉತ್ತಮ ಗಾಯಕ ಅಂತ ಸಿಕ್ಕಾಗ ನನ್ನ ಕುಟುಂಬ ವಾಟ್ಸಪ್ ಸಮೂಹದಲ್ಲಿ ನನ್ನ ಸಹೋದರ ಒಬ್ಬ ಹರಿದಾಸ ರತ್ನಾಕರ ರಾಮಚಂದ್ರ ಅಂತ ಹೇಳಿಬಿಟ್ಟು ಒಂದು ಶುಭಾಶಯ ಕೋರ್ದ. ಅದು ಬಹಳ ಖುಷಿ ಕೊಡ್ತು. ನಂತರ ಮೊನ್ನೆ ಕನಕದಾಸರ ಮಾಲಿಕೆಯಲ್ಲಿ ಡಿಂಬದಲ್ಲಿರುವ ಜೀವ ಹಾಡು ಹಾಡಿದಾಗ ಇನ್ನೊಬ್ಬ ಸಹೋದರ ಹೆಡಿಂಗ್ ಟುವರ್ಡ್ಸ್ ಪ್ರೊಫೆಷನಲ್ ಸಿಂಗಿಂಗ್ ಅಂತ ಪ್ರತಿಕ್ರಿಯೆ ಕೊಟ್ಬಿಟ್ಟು ಶುಭಾಶಯ ಕೋರ್ದ. ಇದೆಲ್ಲ ನಮಗೆ ದೊರಕಿದ್ದು ಒಂದು ನಮ್ಮ ಚಾವಡಿಯಿಂದ. ಇದು ನಮಗೆ ಬಹಳ ಖುಷಿ ಕೊಡುತ್ತೆ. ಹಾಗಾಗಿ ಇದಕ್ಕೆ ನಿಮಗೆಲ್ಲರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ. ಸಂಸ್ಥಾಪಕಿ ಅವರಾದ ಶ್ರೀಮತಿ ಚಂದ್ರಿಕಾ ಬದ್ರಿನಾಥ್ ಅವರಿಗೂ ಹಾಗೂ ಎಲ್ಲ ಮಾಡ್ರೇಟರ್ಗಳಿಗೂ ಹಾಗೂ ಸಹ ಸದಸ್ಯರಿಗೂ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ, ಒಂದು ನನಗೆ ಬಹಳ ಇಷ್ಟವಾದ ಒಂದು ಹಾಡು ಚಾವಡಿಯಲ್ಲೇ ನಾನು ಕಲ್ತಿದ್ದು, ಮೊದಲು ಹಾಡಿದ್ದೆ ಕೂಡ, ಅದನ್ನೊಂದು ನಾಲ್ಕು ಲೈನ್ ಹಾಡಿ ಈ ನನ್ನ ಸಂದರ್ಶನವನ್ನು ಮುಗಿಸ್ತೇನೆ. ಏನ ಬೇಡಲಿ ನಿನ್ನ ಬಳಿಗೆ ಬಂದು, ಏನ ಬೇಡಲಿ ನಿನ್ನ ಬಳಿಗೆ ಬಂದು, ನೀನಿತ್ತ ಸೌಭಾಗ್ಯ, ನೀನಿತ್ತ ಸೌಭಾಗ್ಯ ಅಖಿಲವಾಯ್ತೆನಗೆ. ಏನ ಬೇಡಲಿ ನಿನ್ನ ಬಳಿಗೆ ಬಂದು.
ಧನ್ಯವಾದಗಳು ಮೇಡಮ್. ಸರ್ವೇ ಜನ ಸುಖಿನೋ ಭವಂತು. ನಮ್ಮ ಚಾವಡಿ ಕೂಡ ಇದೇ ರೀತಿ ಮೇಲೆ ಮೇಲೆ ಬೆಳೆಯುತ್ತಿರಲಿ. ನಮಸ್ಕಾರ.
ಸಂತೋಷ ಸಂತೋಷ ಸರ್. ಹರಿದಾಸ ರತ್ನಾಕರ ರಾಮಚಂದ್ರ ಅವರೇ ಹಾಗೂ ಹೆಲ್ಡಿಂಗ್ ಟುವರ್ಡ್ಸ್ ಪ್ರೊಫೆಷನಲ್ ಸಿಂಗರ್, ಈ ಬಿರುದುಗಳು ತಮಗೆ ಸೂಕ್ತವಾಗಿ ಮೆಚ್ಚುಗೆ ಆಗುತ್ತೆ. ನೀವು ಈ ಬಿರುದಿಗೆ ಅರ್ಹರು ಸರ್, ನಿಜಕ್ಕೂ ಅರ್ಹರು. ನಿಮ್ಮ ಸತತ ಸಂಗೀತದ ಪಯಣ ಈ ಬಿರುದುಗಳನ್ನು ತಂದಿವೆ ಸರ್. ಸ ನೀವು ಮುಂದೆಯೂ ಹೀಗೆ ಹಾಡ್ತಾ ಇರಿ, ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿರಿ. ನೀವು ಕಲಾಚಾವಡಿಯಲ್ಲಿ ಎಲ್ಲರನ್ನೂ ಪ್ರೋತ್ಸಾಹಿಸುವ ಪರಿಕಂಡು ನಾವೆಲ್ಲರೂ ತುಂಬ ಪ್ರೇರಿತರಾಗಿದ್ದೇವೆ ಸರ್. ಸಂಗೀತದ ಮೇಲಿನ ನಿಮ್ಮ ಪ್ರೋತ್ಸಾಹವನ್ನು ಕಂಡು ನಮಗೆಲ್ಲರಿಗೂ ತುಂಬ ಖುಷಿಯಾಗಿದೆ. ನಿಮ್ಮ ಸಂಗೀತದ ಪಯಣ, ನಿಮ್ಮ ಕುಟುಂಬದವರ ಬಗ್ಗೆ ಎಲ್ಲ ತಿಳಿದುಕೊಂಡು ನಮಗೂ ಖುಷಿಯಾಯಿತು. ಮುಂದೆಯೂ ನಿಮ್ಮ ಸಂಗೀತದ ಸಹಕಾರ ಹೀಗೆ ಇರಲಿ, ಕಲಾ ಸೇವೆ ಸದಾ ಹೀಗೆ ನಡೀತಾ ಇರಲಿ ಸರ್. ನಮ್ಮೆಲ್ಲರೊಂದಿಗೆ ನೀವು ಇರುವುದು ನಮಗೆ ಖುಷಿ, ತುಂಬಾ ಖುಷಿಯಾಯಿತು. ಇಂದಿನ ಈ ವಿಶೇಷ ಸಂಚಿಕೆಯಲ್ಲಿ ನಿಮ್ಮನ್ನು ಸಂದರ್ಶನ ಮಾಡಿದ್ದು ನನಗೂ ತುಂಬ ಖುಷಿ ಕೊಟ್ಟಿದೆ ಸರ್. ಇಂದಿನ ಪುರುಷರ ದಿನಾಚರಣೆಯ ಈ ವಿಶೇಷ ಸಂದರ್ಶನಕ್ಕೆ ನೀವು ಭಾಗವಹಿಸಿ ನಮಗೆ ನಿಮ್ಮ ಬಗ್ಗೆ ತಿಳಿಸಿಕೊಟ್ಟಿದ್ದಕ್ಕೆ ನಿಮಗೂ ಧನ್ಯವಾದಗಳು ಸರ್. ಹಾಗೂ ಕಲಾಚಾವಡಿಯ ಎಲ್ಲ ತಂಡದ ಪರವಾಗಿ ನಿಮಗೆ ಅಭಿನಂದನೆಗಳು ಸರ್. ನಮಸ್ಕಾರ.